ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿಂದಿನ ಕೆಲ ವಿಡಿಯೋಗಳಲ್ಲಿ ಹೇಳಿರುವ ಹಾಗೆ ಈ Third Eye Kannada plus channel ಅಲ್ಲಿ ಯಾವುದೇ ಪ್ರತಿದಿನದ ನ್ಯೂಸ್ ಅಪ್ಡೇಟ್ ಇರೋದಿಲ್ಲ. ಅದರ ಬದಲಾಗಿ ಸಮಾಜದ ಒಂದಷ್ಟು ಆಗುಹೋಗುಗಳ ಬಗ್ಗೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಪಾಸಿಟಿವಿಟಿ ಮೂಡಿಸುವಂತ ಒಂದಷ್ಟು ವಿಚಾರ, ಹಾಗೆ ನಮ್ಮ ನಿಮ್ಮ ನಡುವೆ ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಆಗಾಗ ಹೊತ್ತು ತರ್ತಾ ಇರ್ತಾನೆ. ಹಾಗೆ ವಂಚನೆ, ಮೋಸ ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನ ಈ ಚಾನಲ್ ಮೂಲಕ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ಇವತ್ತು ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಮನುಷ್ಯನಲ್ಲಿ ಕ್ರೌರ್ಯ ಯಾವ ಮಟ್ಟಿಗೆ ಜಾಸ್ತಿ ಆಗ್ತಿದೆ ಅಂತ, ಅದು ಯಾವುದರಿಂದ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಯಾವುದೂ ಕೂಡ ಅರ್ಥ ಆಗ್ತಿಲ್ಲ. ಕೊಲೆ ಮಾಡೋದು ಅಂದ್ರೆ ಅದೆಷ್ಟೋ ಮಂದಿಗೆ ನೀರು ಕುಡಿದಷ್ಟು ಈಸಿ ಆಗಿಬಿಟ್ಟಿದೆ. ಹಿಂದೆ ಮುಂದೆ ನೋಡದೆ ಇನ್ನೊಬ್ಬರ ಪ್ರಾಣವನ್ನು ಆರಾಮಾಗಿ ತೆಗೆದು ಬಿಡ್ತಾರೆ. ನನ್ನ ಅಭಿಪ್ರಾಯ ಅದು ಎಂಥದ್ದೇ ಭಿನ್ನಾಭಿಪ್ರಾಯ ಇರಲಿ ಅಥವಾ ಏನೇ ಇರಲಿ, ಕೊಲೆ ಮಾಡುವ ಹಂತದವರೆಗೆ ಯಾರೂ ಕೂಡ ಹೋಗ್ಬಾರ್ದು. ಯಾಕಂದ್ರೆ ಇನ್ನೊಂದು ಜೀವವನ್ನ ತೆಗೆಯುವಂತ ಹಕ್ಕು ಯಾರಿಗೂ ಕೂಡ ಇಲ್ಲ. ಆದ್ರೆ ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ, ಒಬ್ಬನೇ ವ್ಯಕ್ತಿ ಮೂವರ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾನೆ. ಯಾರದ್ದು ಅದು? ತನ್ನ ಹೆಂಡತಿ, ಹಾಗೆ ತನ್ನ ಮಗಳು, ಹಾಗೆ ತನ್ನ ಹೆಂಡತಿಯ ಅಕ್ಕನ ಮಗಳು. ಈ ರೀತಿಯಾಗಿ ಮೂವರು ಹೆಣ್ಣು ಮಕ್ಕಳ ಪ್ರಾಣವನ್ನ ಒಬ್ಬನೇ ತೆಗೆದು ಬಿಟ್ಟಿದ್ದಾನೆ. ರುಂಡ ಮುಂಡವನ್ನ ಬೇರ್ಪಡಿಸಿ ಕೊನೆಗೆ ಅದೇ ಮಚ್ಚನ್ನ ಹಿಡ್ಕೊಂಡು ಹೋಗಿ ಪೀಣ್ಯ ಪೊಲೀಸ್ ಸ್ಟೇಷನ್ ನಲ್ಲಿ ಪೊಲೀಸರ ಮುಂದೆ ನಿಂತ್ಕೊಂಡು ಬಿಟ್ಟಿದ್ದಾನೆ. ನೋಡಿ ಸರ್, ಈ ರೀತಿಯಾಗಿ ನಾನು ಮೂರು ಜನರ ಪ್ರಾಣವನ್ನ ತೆಗೆದು ಬಿಟ್ಟೆ ಅಂತ. ಎಲ್ಲಿಗೆ ಹೋಗ್ತಿದೆ ಸಮಾಜ? ಒಂದು ಅರ್ಥ ಆಗ್ತಿಲ್ಲ. ಅದು ಕೂಡ ಆತನ ತಲೆ ಒಳಗಿದ್ದಿದ್ದೇನು? ಬರೀ ಅನುಮಾನ, ಅನುಮಾನ. ಆ ಅನುಮಾನ ಎನ್ನುವಂಥ ಭೂತ ಅವನನ್ನ ಯಾವ ಪರಿಯಾಗಿ ಪ್ರೇರೇಪಿಸಿ ಬಿಡ್ತು ಅಂದ್ರೆ ಪ್ರಾಣ ತೆಗೆಯುವ ಹಂತದವರೆಗೂ ಕೂಡ ಆತನನ್ನ ತೆಗೆದುಕೊಂಡು ಹೋಗಿಬಿಡ್ತು. ಏನು ಅಂತ ಹೇಳ್ತೀನಿ ಕೇಳಿ. ಆತನ ಹೆಸರು ಗಂಗರಾಜು ಅಂತ ಹೇಳಿ. ಮೂಲತಃ ಆತ ನೆಲಮಂಗಲದವನು, ಆದ್ರೆ ಜಾಲಹಳ್ಳಿ ಬಳಿ ಬಾಡಿಗೆ ಮನೆ ಮಾಡಿಕೊಂಡು ಆತ ವಾಸ ಇರ್ತಾನೆ. ಈ ಹೆಬ್ಗೋಡಿ ಪೊಲೀಸ್ ಠಾಣೆಯಲ್ಲಿ ಹೋಮ್ ಗಾರ್ಡ್ ಆಗಿ ಕೂಡ ಆತ ಕೆಲಸವನ್ನ ಮಾಡ್ತಿರ್ತಾನೆ. ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಮೂಲತಃ ನೆಲಮಂಗಲ, ಆದ್ರೆ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರ್ತಾನೆ. ಆತ ತನ್ನ ಮೊದಲ ಪತ್ನಿಯಿಂದ ದೂರ ಆಗಿರ್ತಾನೆ. ನಿನ್ನೆವರೆಗೆ ಈ ವಿಚಾರ ಗೊತ್ತಾಗಿರ್ಲಿಲ್ಲ, ಆದ್ರೆ ಈಗ ಗೊತ್ತಾಗ್ತಿರುವಂತ ಸಂಗತಿ. ಮೊದಲ ಪತ್ನಿಯಿಂದ ದೂರ ಆಗಿರ್ತಾನೆ. ಅದಾದ ಬಳಿಕ ಭಾಗ್ಯಮ್ಮ ಎನ್ನುವಂತ ಮಹಿಳೆಯ ಜೊತೆಗೆ ಗಂಡ ಹೆಂಡತಿ ರೀತಿಯಲ್ಲೇ ವಾಸವನ್ನ ಮಾಡ್ತಿರ್ತಾರೆ. ಭಾಗ್ಯಮ್ಮ ಕೂಡ ಮೊದಲ ಗಂಡನಿಂದ ದೂರ ಆಗಿದ್ರು. ಅದಾದ ಬಳಿಕ ಇಬ್ರು ಕೂಡ ವಾಸ ಮಾಡ್ತಿರ್ತಾರೆ. ಭಾಗ್ಯಮ್ಮನಿಗೆ ಒಬ್ರು ಮಗಳು ಕೂಡ ಇರ್ತಾಳೆ, ನವ್ಯ ಅಂತ ಹೇಳಿ. ಆ ಈ ಗಂಗರಾಜು ಮಗಳಲ್ಲ ಆಕೆ, ಆಕೆ ಭಾಗ್ಯಮ್ಮಳ ಮೊದಲ ಪತ್ನಿಯ ಮಗಳು. ಹಾಗೆ ಹೇಮಾವತಿ ಎನ್ನುವಂತ ಇನ್ನೋರ್ವ ಯುವತಿ, ಇಪ್ಪತ್ತ ಎರಡರಿಂದ ಇಪ್ಪತ್ತ್ ಮೂರರ ವಯಸ್ಸಿನ ಆಸುಪಾಸು. ಈ ನವ್ಯ ಎನ್ನುವಂತ ಹುಡುಗಿಗೆ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತರ ವಯಸ್ಸಿನ ಆಸುಪಾಸು. ಈ ಹೇಮಾವತಿ ಯಾರಪ್ಪ ಅಂದ್ರೆ ಈ ಭಾಗ್ಯಮ್ಮ ಇದಾರಲ್ಲ, ಭಾಗ್ಯಮ್ಮ ಅಕ್ಕನ ಮಗಳು. ಅವರು ಕೂಡ ಗಂಡನಿಂದ ಡಿವೋರ್ಸ್ ಪಡ್ಕೊಂಡಿದ್ರಂತೆ. ಅದಾದ ಬಳಿಕ ಆಲ್ಮೋಸ್ಟ್ ಇವರ ಮನೆಯಲ್ಲೇ ಇರ್ತಾ ಇದ್ರಂತೆ. ಈ ರೀತಿಯಾಗಿ ಒಟ್ಟು ಒಂದು ಮನೆಯಲ್ಲಿ ನಾಲ್ಕು ಜನ ವಾಸ ಮಾಡ್ತಿರ್ತಾರೆ. ಜಾಲಹಳ್ಳಿ ಕ್ರಾಸ್ ಬಳಿ ಇದ್ದಂಥ ಮನೆ.
ಹೆಚ್ಚು ಕಡಿಮೆ ಒಂದು ಆರೇಳು ವರ್ಷಗಳಿಂದಲೇ ಅಲ್ಲಿ ವಾಸ ಮಾಡಿಕೊಂಡು ಹೋಗ್ತಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಹೀಗಿರುವಂತ ಸಂದರ್ಭದಲ್ಲೇ ಈ ಗಂಗರಾಜುಗೆ ತನ್ನ ಹೆಂಡತಿ ಮೇಲೆ ಅನುಮಾನ ಶುರುವಾಗಿಬಿಟ್ಟಿದೆ. ನನ್ನ ಹೆಂಡತಿಗೆ ಅಕ್ರಮ ಸಂಬಂಧ ಇದೆ, ನಾನು ಡ್ಯೂಟಿಗೆ ಹೋದ ಸಂದರ್ಭದಲ್ಲಿ ಇನ್ಯಾರೋ ಮನೆಗೆ ಬರ್ತಾರೆ, ಇನ್ಯಾರ ಜೊತೆಗೂ ನನ್ನ ಹೆಂಡತಿ ಫೋನಲ್ಲಿ ಮಾತಾಡ್ತಿದ್ದಾಳೆ ಅಂತ. ಇಲ್ಲಿವರೆಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಆತನಿಗೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಸಾಕ್ಷಿಯೂ ಕೂಡ ಸಿಕ್ಕಿಲ್ಲ. ಹೆಂಡತಿ ಅಕ್ರಮ ಸಂಬಂಧ, ಇನ್ಯಾರೋ ಬರ್ತಾರೆ, ಫೋನಲ್ಲಿ ಮಾತಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಸಾಕ್ಷಿ ಸಿಕ್ಕಿಲ್ಲ. ಆದ್ರೆ ಅದೇ ವಿಚಾರ ಆತನ ತಲೆ ಒಳಗಡೆ ಕಾಡೋದಿಕ್ಕೆ ಶುರುವಾಗಿಬಿಟ್ಟಿತ್ತು. ಯಾರಾದ್ರೂ ಹೇಳ್ಕೊಟ್ಟಿದ್ರು ಅಥವಾ ಯಾರಾದ್ರೂ ಪಿಂಚುಚ್ಚಿದ್ರೋ ಅಥವಾ ಆತನ ಕಲ್ಪನಾ ಲೋಕದಲ್ಲಿ ಏನಾದ್ರೂ ಇದ್ನೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅದಕ್ಕೆ ಸಂಬಂಧಪಟ್ಟಾಗ ಆತ ಸದಾ ಕಾಲ ಯೋಚನೆ ಮಾಡ್ತಿರ್ತಾನೆ, ಅದರಲ್ಲೇ ಆತ ಮುಳುಗ್ ಹೋಗಿರ್ತಾನೆ. ಕೇವಲ ತನ್ನ ಹೆಂಡತಿಯ ಬಗ್ಗೆ ಮಾತ್ರ ಅನುಮಾನ ಅಲ್ಲ, ತನ್ನ ಮಗಳ ಬಗ್ಗೆಯೂ ಕೂಡ. ಮಗಳು ಅಂದ್ರೆ ಹೆತ್ತ ಮಗಳಲ್ಲ, ಆ ಯಾಕಂದ್ರೆ ಆತ ಭಾಗ್ಯಮ್ಮ ಜೊತೆಗೆ ವಾಸ ಮಾಡೋಕ್ಕೂ ಮುನ್ನವೇ ನವ್ಯ ಇರ್ತಾರೆ. ಅಂದ್ರೆ ಭಾಗ್ಯಮ್ಮರ ಮೊದಲ ಪತಿಯ ಮಗಳು ಅವರು. ಒಟ್ಟಾರೆಯಾಗಿ ಮಗಳು ಅಂತಾನೆ, ಸಂಬಂಧದಲ್ಲಿ ಮಗಳು ಅಂತಾನೆ ಆಗತ್ತೆ. ಮಗಳ ಮೇಲೂ ಕೂಡ ಆತನಿಗೆ ಅನುಮಾನ, ಆಕೆಗೂ ಕೂಡ ಯಾರ ಜೊತೆಗೋ ಸಂಬಂಧ ಇದೆ, ಅಕ್ರಮ ಸಂಬಂಧ ಇದೆ, ಹಾಗೆ ಹೀಗೆ ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿ ಸದಾ ಕಾಲ ಜಗಳ ಆಗ್ತಿರುತ್ತಂತೆ, ಕಿತ್ತಾಟ ಆಗ್ತಿರುತ್ತೆ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಹೀಗಾಗುವ ಸಂದರ್ಭದಲ್ಲಿ ಮೊನ್ನೆ ಮೊನ್ನೆ ಗಲಾಟೆ ಸ್ವಲ್ಪ ಪೀಕ್ಗೆ ಹೋಗಿಬಿಟ್ಟಿತ್ತು. ಪರಸ್ಪರ ಹೊಡೆದಾಡ್ಕೊಂಡು ಬಿಟ್ಟಿದ್ರು, ತೀರಾ ಜಗಳ ಆಡ್ಕೊಂಡು ಬಿಟ್ಟಿದ್ರು. ಅದಾದ ಬಳಿಕ ಭಾಗ್ಯಮ್ಮ ಗಂಡನ ಈ ವಿಚಿತ್ರ ವರ್ತನೆಯನ್ನು ನೋಡಿ ಬೆಸತ್ತು ಪೀಣ್ಯ ಸ್ಟೇಷನ್ಗೆ ಹೋಗಿ ದೂರನ್ನು ಕೂಡ ಕೊಟ್ಟು ಬಂದಿದ್ರಂತೆ. ಈ ರೀತಿಯಾಗಿ ನನ್ನ ಗಂಡ ಹಿಂಸೆ ಕೊಡ್ತಾನೆ ಅಂತ ಹೇಳಿ ಪೊಲೀಸರು ಕೂಡ ಬುದ್ಧಿ ಮಾತನ್ನು ಹೇಳ್ಕಳ್ಸಿರ್ತಾರೆ. ಯಾಕಂದ್ರೆ ಈತನು ಕೂಡ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದಂತ ಹೋಮ್ ಗಾರ್ಡ್, ಹೀಗಾಗಿ ಏನೋ ಅನುಸರಿಸ್ಕೊಂಡು ಹೋಗಿ ಎನ್ನುವ ರೀತಿಯಲ್ಲಿ ಬುದ್ಧಿ ಮಾತನ್ನ ಹೇಳ್ಕಳ್ಸಿರ್ತಾರೆ. ಇತ್ತ ಗಂಗರಾಜು ಖುದ್ದು ಹೋಗಿಬಿಟ್ಟಿರ್ತಾನೆ. ಒಂದು ಕಡೆಯಿಂದ ಮನೇಲಿ ಜಗಳ, ಮತ್ತೊಂದು ಕಡೆಯಿಂದ ಈತನಿಗೆ ಅನುಮಾನ, ಮತ್ತೊಂದು ಕಡೆಯಿಂದ ಭಾಗ್ಯಮ್ಮ ಹೋಗಿ ಸ್ಟೇಷನ್ಗೆ ದೂರ್ ಕೊಟ್ಬಿಟ್ರಲ್ಲ ಅಂತ ಈತನಿಗೊಂದು ರೀತಿಯಲ್ಲಿ ವಿಪರೀತ ಸಿಟ್ಟು ಬಂದಿರುತ್ತೆ. ಏನಾದ್ರೂ ಮಾಡಿ ಸೇರು ತೀರ್ಸ್ಕೊಳ್ಬೇಕು ಅಂತ ಕಾಯ್ತಾ ಇರ್ತಾನೆ. ಅದಾದ ಬಳಿಕ ಯಾವುದೋ ಒಂದು ಜಾತ್ರೆಗೆ ಹೋಗ್ತಾನಂತೆ. ಅಲ್ಲಿ ಐನೂರು ರೂಪಾಯಿ ಮಚ್ಚಿರುತ್ತೆ ನೋಡಿ, ರೈತರು ಬಳಸ್ತಾರಲ್ಲ ಹರಿತವಾದಂತ ಮಚ್ಚು, ಅದನ್ನು ತಗೊಂಡು ಬಂದಿದ್ದಾನೆ. ತಗೊಂಡು ಸೀದಾ ಮನೆಗೆ ಬರ್ತಾ ಇದ್ದ ಹಾಗೆ ಮನೆಯಲ್ಲಿ ಮಗಳು ನವ್ಯ ಹಾಗೆ ಹೆಂಡತಿಯ ಅಕ್ಕನ ಮಗಳು ಹೇಮಾವತಿ ಇರ್ತಾರೆ. ಇಬ್ಬರನ್ನೂ ಕೂಡ ಮನೆಯಲ್ಲಿ ಅಟ್ಟಾಡಿಸಿ ಬಿಟ್ಟಿದ್ದಾನೆ. ಕೈಗೆ ಸಿಗ್ತಾ ಇದ್ದ ಹಾಗೆ ರುಂಡ ಮುಂಡ ಬೇರ್ಪಡುವ ರೀತಿಯಲ್ಲಿ ಕೊಚ್ಚಿ ಹಾಕಿಬಿಟ್ಟಿದ್ದಾನೆ. ಅದು ಹೇಗೆ ಮನಸ್ಸು ಬಂತೋ, ಅದೆಷ್ಟೋ ಮಂದಿ ಒಂದು ಇರುವೇನ ಸಾಯಿಸೋಕೆ ನೂರು ಬಾರಿ ಯೋಚನೆ ಮಾಡ್ತಾರೆ, ಅಥವಾ ಒಂದು ಪ್ರಾಣಿಗೆ ಹೊಡೆಯೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಇಬ್ಬರನ್ನ ಆರಾಮಾಗಿ ಕೊಚ್ಚು ಹಾಕಿಬಿಡ್ತಾನೆ ಅಂದ್ರೆ ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದು ಯಾವ ರೀತಿಯಾದಂಥ ಕ್ರೌರ್ಯ, ಅದು ಯಾವ ರೀತಿಯಾದಂಥ ರಾಕ್ಷಸ ದೇಹದೊಳಗಡೆ ಹೊಕ್ಕಿ ಕುಳಿತುಕೊಂಡಿದ್ನೋ ಗೊತ್ತಿಲ್ಲ. ಅದು ಕೂಡ ಕೇವಲ ಅನುಮಾನದ ಕಾರಣಕ್ಕಾಗಿ ಇಂಥದ್ದೊಂದು ಕೃತ್ಯವನ್ನ ಆತ ಎಸಗಿಬಿಟ್ಟಿದ್ದಾನೆ. ಜೊತೆಗೆ ಕುಡಿದ ಮತ್ತಿನಲ್ಲೂ ಕೂಡ ಇದ್ದ. ಆತನಿಗೆ ಏನಾದ್ರೂ ಮಾಡಿ ಸೇರ್ತಿ ಸೇರ್ ತೀರ್ಸ್ಕೋಬೇಕು ಅಂತ, ಏನೋ ನಾನು ಹೇಳಿದ್ದು ಮಾತು ಕೇಳ್ತಾ ಇಲ್ಲ ಅಂತ ಅದಕ್ಕೂ ಖುದ್ದು ಹೋಗ್ಬಿಟ್ಟಿದ್ದಂತೆ. ಜೊತೆಗೆ ಈ ರೀತಿ ಸಂಬಂಧ ಅದು ಇದು ಎಲ್ಲವೂ ತಲೆಯಲ್ಲಿ ಕೂತು ಅವನಿಗೆ ಪ್ರತಿನಿತ್ಯ ಪ್ರತಿ ಕ್ಷಣ ಅದೇ ಯೋಚನೆಯಲ್ಲಿ ಆತ ಮುಳುಗ್ ಹೋಗಿಬಿಟ್ಟಿದ್ದ.
ಇಬ್ಬರ ಪ್ರಾಣವನ್ನು ಕೂಡ ತೆಗೆದು ಬಿಟ್ಟಿದ್ದಾನೆ. ಅಷ್ಟು ತೆಗೆದಾದ ಮೇಲೆ ತನ್ನ ಹೆಂಡತಿ ಬರೋದನ್ನ ಕಾಯ್ತಾ ಡೋರ್ ಹಿಂದ್ಗಡೆ ಕುತ್ಕೊಂಡಿದ್ದಂತೆ. ಹೆಂಡತಿ ಭಾಗ್ಯಮ್ಮ, ಈ ಓಂ ಶಕ್ತಿ ಇರುತ್ತಲ್ಲ, ಅದಕ್ಕೇನೋ ಹೋಗ್ತಾ ಇದ್ದವರಂತೆ ಅವರು. ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಇಬ್ರು ಮಕ್ಕಳ ದೇಹವನ್ನು ನೋಡಿ ಚೀರಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಚೀರಾಡ್ತಾ ಇದ್ದ ಹಾಗೆ ಅಡಗಿ ಕುಳಿತುಕೊಂಡಿದ್ದಂತ ಗಂಗರಾಜು ಅವ್ರ ಮುಂದೆ ಪ್ರತ್ಯಕ್ಷ ಆಗಿದ್ದಾನೆ. ಅವರ ರುಂಡವನ್ನು ಕೂಡ ಎಗರಿಸಿ ಬಿಟ್ಟಿದ್ದಾನೆ. ಅದಾದ ಬಳಿಕ ಪೊಲೀಸರಿಗೆ ಫೋನ್ ಮಾಡಿದ್ದಾನೆ, ನೋಡಿ ಇಂಥ ಒಂದು ಕೆಲಸವನ್ನ ಮಾಡಿದ್ದೀನಿ, ನನ್ನ ಬಂದು ಬೇಗ ಅರೆಸ್ಟ್ ಮಾಡಿ ಅಂತ. ಆ ಕಡೆಯಿಂದ ಹೊಯ್ಸಳದವ್ರು ಬಂದಿದ್ದಾರೆ. ಬರೋಕು ಮುನ್ನ ಈತನೇ ಒಂದು ಮನೆಯಿಂದ ಒಂದು ಎಂಟುನೂರು ಮೀಟರ್ ದೂರದಲ್ಲಿರುವಂತ ಪೀಣ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಮಚ್ಚು ಮುಂದೆ ಇಟ್ಟಿದ್ದಾನೆ. ನೋಡಿ, ಇದೇ ಮಚ್ಚಿನಿಂದ ಮೂರು ಜನರನ್ನು ಕೊಚ್ಚು ಹಾಕಿಬಿಟ್ಟಿದ್ದೀನಿ ಅಂತ ಏನೋ ಸಾಹಸ ಮಾಡದೆ ಎನ್ನುವ ರೀತಿಯಲ್ಲಿ ಪೊಲೀಸರ ಮುಂದೆ ಹೇಳ್ಕೊಂಡ್ಬಿಟ್ಟಿದ್ದಾನೆ. ಸದ್ಯ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ನಿನ್ನೆವರೆಗೂ ಕೂಡ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ, ಯಾಕೆ ಇಂಥದ್ದೊಂದು ಕೃತ್ಯವನ್ನ ಎಸಗದ, ಇವ್ರ ಹಿನ್ನೆಲೆ ಏನು, ಹಾಗೆ ಹೀಗೆ ಅಂತೇಳಿ. ಆದ್ರೆ ಇವತ್ತಿಗೆಲ್ಲ ಕ್ಲಾರಿಟಿಯು ಕೂಡ ಸಿಕ್ಕಿದೆ. ಅಂದ್ರೆ ಭಾಗ್ಯಮ್ಮ ಈತನಿಗೆ ಎರಡನೇ ಹೆಂಡತಿ, ಭಾಗ್ಯಮ್ಮಗೆ ಗಂಗರಾಜು ಎರಡನೇ ಗಂಡ, ಸ್ವಂತ ಮಗಳಲ್ಲ, ಆದ್ರೆ ಭಾಗ್ಯಮ್ಮ ಮತ್ತು ಗಂಗರಾಜು ಒಟ್ಟಿಗೆ ಇದ್ದ ಕಾರಣಕ್ಕಾಗಿ ನವ್ಯ ಕೂಡ ಮಗಳ ರೀತಿಯಲ್ಲಿ ಅಂತ. ಹೀಗಾಗಿ ಮಗಳು ಹಾಗೆ ಸಂಬಂಧಿ ಹೆಣ್ಣು ಮಗಳು, ಜೊತೆಗೆ ತನ್ನ ಹೆಂಡತಿ, ಮೂರು ಜನರನ್ನ ಈತ ಕೊಚ್ಚ ಹಾಕಿದ ರೀತಿಯಲ್ಲಾಗಿದೆ. ಸದ್ಯ ಅರೆಸ್ಟ್ ಆಗಿದ್ದಾನೆ. ಇನ್ನೇನು ಕಾನೂನು ರೀತಿಯಲ್ಲಿ ಏನೋ ಪ್ರಕ್ರಿಯೆ ಸಾಗ್ಬೇಕೆಲ್ಲ ಪ್ರಕ್ರಿಯೆಯೂ ಕೂಡ ಸಾಗುತ್ತೆ. ಆದ್ರೆ ಇಂಥ ಘಟನೆ ನಾನಾ ರೀತಿಯಾದಂಥ ಪ್ರಶ್ನೆನ ಹುಟ್ಟಾಕ ಬಿಡುತ್ತೆ. ಅಂದ್ರೆ ಮನುಷ್ಯ ಎಷ್ಟು ಕ್ರೂರಿ ಆಗ್ತಿದ್ದಾನೆ, ಯಾವ ರೀತಿಯಾಗಿ ಯೋಚನೆ ಮಾಡ್ತಿದ್ದಾನೆ, ಯಾವ್ದ್ರಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ದಾನೆ, ಒಂದು ಕೂಡ ಅರ್ಥ ಆಗ್ತಿರ್ಲಿಲ್ಲ. ಈ ಹಿಂದೆ ಮನುಷ್ಯನಲ್ಲಿ ಈ ಪರಿಯಾದಂತಹ ಕ್ರೌರ್ಯ ಇರ್ಲಿಲ್ಲ. ಅಂದ್ರೆ ಕೊಲೆ ಪ್ರಕರಣ ನಡೀತಾ ಇರ್ಲಿಲ್ಲ ಅಂತಲ್ಲ, ನಡೀತಿತ್ತು, ಆದ್ರೆ ತೀರಾ ತೀರಾ ಅಪರೂಪ. ಜೊತೆಗೆ ಪ್ರತಿ ಕೊಲೆಗೂ ಕೂಡ ಒಂದು ಬಲವಾದಂತ ರೀಸನ್ ಇರ್ತಾ ಇತ್ತು. ಅಂದ್ರೆ ಬಹಳ ದೊಡ್ಡ ಮಟ್ಟಿಗೆ ಮೋಸ ಹೋದಾಗ ಅಥವಾ ಭಾರೀ ಅನ್ಯಾಯ ಆದ ಸಂದರ್ಭದಲ್ಲಿ ಅಥವಾ ಇನ್ನೇನೋ ಇದ್ದ ಸಂದರ್ಭದಲ್ಲಿ ಆ ಬಲವಾದ ಕಾರಣಗಳಿಗಾಗಿ ಕೊಲೆ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಈಗ ರೀಸನ್ನೇ ಬೇಡ. ಸಣ್ಣ ಪುಟ್ಟ ಕೋಪ, ಸಣ್ಣ ಪುಟ್ಟ ಈಗೋ, ಸಣ್ಣ ಪುಟ್ಟ ಸ್ವಪ್ರತಿಷ್ಠೆ, ಇನ್ನೊಬ್ಬರ ಪ್ರಾಣ ತೆಗೆಯೋಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಆಗಿದ್ದಾಗ್ಲಿ ಅಂತ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿಬಿಡ್ತಾರೆ. ಏನು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಿರುವಂಥ ವಿಡಿಯೋಗಳ ಮೂಲಕ ಇನ್ಸ್ಪೈರ್ ಆಗ್ತಿದ್ದಾರೋ ಅಥವಾ ಈಗ ಬರ್ತಿರುವಂಥ ವೆಬ್ ಸೀರೀಸ್ಗಳ ಮೂಲಕ ಇನ್ಸ್ಪೈರ್ ಆಗ್ತಿದ್ದಾರೋ ಒಂದು ಗೊತ್ತಾಗ್ತಿಲ್ಲ. ಈ ಗಂಗರಾಜು ಆದ್ರೂ ಬಿಡಿ, ಒಂದು ಹಂತದ ವಯಸ್ಸಾಗಿತ್ತು ಆತನಿಗೆ, ನಲವತ್ಮೂರು ನಲವತ್ನಾಲ್ಕು ವಯಸ್ಸಂತೆ. ಈ ಚಿಕ್ಕ ಚಿಕ್ಕ ಮಕ್ಕಳು ಈಗ ಮಚ್ಚ ಹಿಡಿಯೋದಕ್ಕೆ, ಚಾಕು ಹಿಡಿಯೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹದಿನಾಲ್ಕು ಹದಿನೈದು ವರ್ಷ ಆಗ್ತಾ ಇದ್ದ ಹಾಗೆ ಹಿಂದೆ ಮುಂದೆ ನೋಡೋದಿಲ್ಲ, ಇನ್ನೊಬ್ಬ ಪ್ರಾಣ ತೆಗೆಯೋಕ್ಕೂ ಕೂಡ ಹೋಗಿಬಿಡ್ತಾರೆ. ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಅಂತ ನಮ್ಮೆಲ್ಲರಿಗೂ ಕೂಡ ಅನ್ಸೋದಕ್ಕೆ ಶುರುವಾಗುತ್ತೆ. ಒಂದು ವೇಳೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.